ಚುನ್ಮರಿ ಅನ್ನು.
ನಿಮ್ಮ ಹೆಣ್ಮರಿ.
ಕಣ ಏಸ್ ಮಾಡ್ಯಾರಿ?
ಹತ್ತ.
ಹಲ್ಲ ಹಚ್ಚಿರ.
ಮಾಮ ಅಲ್ಲೇ ಮಾಮ ಬರ್ತಾನೆ, ಹೆಚ್ಚು ಕೊಡಿ ಬಾ.
ಇದು ತಂಬಾಕಿರ್ಲಿಕ್ಕೆ ಮುಂಜಾನೆ ಇದನ್ನು ಬರ್ದು.
ಏನು ತಗದಿ?
ಹಾಡ್ರ ಮಗಲ ಹಿಂಗಿಲ್ಲ ಹೊಯ್ಕೋತ ಹೋಲಿ. ಮೊದಲು ಗೈಚಪ್ ಬ್ರ್ಯಾಂಡ್ ಬೇಕು. ಅದು ಹೋಲಿ ಬಿಡ್ರಿ. ಬೆಣ್ಣಿಗೆ ಬೆಕ್ಕ ಬಾಳ, ಪೊಲೀಸರಿಗೆ ಹಕ್ಕ ಬಾಳ. ಹಕ್ಕನಕೇನ್ರಿ, ನಿನ್ನೆ ರಾಮಪುರ ಜಾತ್ರೆ 850 ರೂಪಾಯಿ ಕೊಟ್ಟು ಹೋಗಿರಿ. ಪೊಲೀಸರು ಮಕ್ಕಳಿಗೆ ಹೊಡೆದಾರ. ಮೂಲೆದಾಗಿದ್ರಿ ಮುಲೋದಿ. ಅದ್ರಾಗಂತೂ ಈ ಹುಡುಗಿಯರ ಸೊಕ್ಕ ಬಾಳ, ನಮ್ಮಂತ ಸ್ಮಾರ್ಟ್ ಹುಡುಗರಿಗೆ ಲಕ್ ಬಾಳ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ.
ಹಾದಿ ಹೊಲದಾಗ, ಹಾದಿ ಹೊಂಟಾಗ, ಜೋಳದ ತನಿ ಮ್ಯಾಲ ಹಕ್ಕಿ ಕೊಂದಾಗ, ಒಗದಾವ ಯಾವ ಕಲ್ಲ ಬಂದ ಬಡದೈತೋ ನನಗ ಮುಲ್ಲ. ಒಗದಾವ ಯಾವ ಕಲ್ಲ ಬಂದ ಬಡದೈತೋ ನನಗ ಮುಲ್ಲ. ಮತ್ತೆ ಯಾರು ಕೊಡ್ತಾನೆ? ನಾವು ನಿಂದ ಬ್ರೇಕಪ್ ಆಗಿರ್ಬೇಕು, ಹಂಗ ಮಾಡ್ತೀನಿ.
ಅದು ಆಗಲ್ಲ ಅದು. ಅದು ಪಕ್ಕಾ ಟ್ರೂ ಲವ್ ಅದು.
ಇವ್ರ್ಯಾರೀ ನಡು ರಸ್ತಾದಾಗ ಚಾಲು ಮಾಡಿ ಬಿಟ್ಟಾರೆ ಕಬಡ್ಡಿ ಆಟ. ಲೇ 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 ಮಗನ, ರಗೂಡ್ ಮಗನ, ಹಳದಾಗ ಹಿಗ್ಗಿ ಜಾಲಿ ಮುಳ್ಳವ ಮಗನ. ಹಿಗ್ಗಿ ಜಾಲಿ ಮುಳ್ಳಾಗ್ರೆ ಹೋಗಿ ಮಗನ ಗಜಮ ಮಾಡಬಾರ್ದ. ಅದು ಹೋಗಿ ಬಿಡುವಲೆ. ನಮ್ಮ ಊರಾಗ ಮೊದಲೇ ನಿಂಬಿ ಪಡ ಹೆಚ್ಚಾಗ್ಯಾವ. ನಮ್ಮ ಜಟ್ಟೆ ಅಂತರೂ ಹೊತ್ ಕುಡಿಗೆ ಬಾ ಅಂದ್ರ ಮಗ ಮುಂಜಾನೆ ಬರ್ತಾನೆ ನಿಂಬಿಕೆ ಗಾವ್ ಹಾಕಿದ. ಕಡಿ ನಿಂಬಿ ಪಡ ಒಣಗಿಸೋಲೆ ಮಗನ ಹೋಗಿ. ನಾ ಈ ನಮ್ಮನೆ ಹೊಯ್ಕೊಳಕತ್ತಿದ್ರೆ ಯಾರೇ ಇರ್ಬೋದು, ಒಂದ್ ರೌಂಡ್ ಹಾಕಿ ನೋಡಿ ಬಿಡ್ತೀನಿ.
ಎಲ್ಲ ಮುಗಿಸಿದ್ ಬಿಡ, ಈಗ ಹಾಕೋದು ಮಾರ.
ಏ ಮಗನ ಕಲ್ಯ, ನಮ್ಮ ಹೊಲಕ್ಕ ಲೋಟ್ರಕ್ ಬರ್ತೀನಿ ಅಂತ ಹೇಳಿ ಮಗನ 2000 ರೂಪಾಯಿ ನನ್ನ ಕೈಲಿ ಮುಂಜಾನೆ ರೊಕ್ಕ ಇಸ್ಕೊಂಡು ಆ ಜಟ್ಟೆನ ಕೂಡ ಕೂಡಿ ಮಗನ ಫುಲ್ಲ ಕುಡ್ದು ಈ ಹುಡುಗಿ ಕೂಡ ಕತ್ತಿ ಕೊಡ್ದ ಕೊಡ್ಲಿಕ್ಕೆ ಮಂಗೆ ಹಡ್ಸಿಕೊಂಡ.
ಹಾ, ಬಾರಪ್ಪ ಸೂರ, ಮುಗುಳಚ್ಚಿ ಪ್ಯಾಚ್ ಬಿಡವನ. ಈಗರ ಒಂದು ಗಿಡ್ಡ ಪಡ್ ಸಿಕ್ಕೈತಿ.
ನನ್ನ ಹಂಗೆ ಅದ.
ಅದು ಗಜಮಾ ಮಾಡ್ಬೇಕಂದ್ರ ಏನ್ ಆಟ ಅದಲ್ಲಿ
ಯಪ್ಪ ಯಪ್ಪ. ರೀ ರೀ ರೀ, ಪಂಚರ್ ಅಂಗಡಿ ಮಾಲಕರು ಇವ್ರು ಅದಾರಲ್ಲ, ಇವ್ರು ಏನು ಮಾಡಿಲ್ಲ. ಹಂಗ ನನ್ನ ಗಾಡಿ ಐತೆಲ್ಲ ರಿಪೇರಿ ಬಂದಿತ್ತ, ಅದಕ್ಕ ಜರ ರಿಪೇರಿ ಮಾಡ್ತೀರೇನಂತ ಕೇಳಕತ್ತಿದ್ದೆ.
ಮತ್ತೇನು ಮಾಡ್ದಪ್ಪ ಡ್ರೈವರ? ಈಕಿಂದೇನಾರು ಒಂದು ಬಾಳಿ ನೇಗಿಲು ಹೊಡೆದವನು ಹ್ಯಾಂಗೋ?
ಎಲ್ಲಕ್ಕೂ ಮಿಕ್ಕಿದ ಮಗಳು ಅದೇನು.
ನಾವು ಮಿಕ್ಕಿದ ಮಕ್ಕಳೇ ಇದ್ದೇವು.
ನಿಂದ್ರಂಗಾರ. ನೀನು ಎದ್ದು ಬಾ, ಅವ್ರು ಬೇಡ. ಅವ್ರ ಲವರ್ ಅದಾರ. ನೀ ಅಂಕಲ್ ಆಗಿ. ಯಾಕ ಅವ್ನ್ದು ಚುಚ್ತೈತೇನ?
ಹಾ, ಮತ್ತ ಅವ್ನಿಗೆ ನಟ್ಟಂಗ
ಕೈ ಕಾಲ, ಕೈ ಕಾಲ. ಏ ಮಾಮ, ನೀ ನಡಕ್ ಬಾ. ಸಿಂಗಲ್ ಅದಾನ ಇವ, ಸಾಕು ನನಗೆ.
ಮಗನ ಆಕಿ ನನ್ನ ಬಗ್ಗೆ ನಿಂತ ಗಾಡ್ತಿ.
ಏ ಯಪ್ಪ, ಏನು ಮಾಡಿಲ್ಲ ಮರ್ರೆ. ನಮ್ ಗಾಡಿ ರಿಪೇರಿಗೆ ಬಂದಿತ್ತಲ್ಲ, ಅದನ್ನ ರಿಪೇರಿ ಮಾಡಿ ಕೊಡ್ತೀರಂತ ಹೊಯ್ಕೊಳಕತ್ತಿದ್ನಿ ಅವನ ಮುಂದೆ. ನೀ ಜೋರ್ಲೆ ಹೊಯ್ಕೊ.
ಹೋಳಿ ಹುಣಿ ಮುಂದೆ ಬರ್ತದ, ಹೊಯ್ಕೋತಿ ನೀನು ಬರಂಗಿಲ್ಲ. ಇಬ್ಬರು ಕೂಡಿ ಲಾಭ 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 ಹೊಯ್ಕೋದು ಬಿಡುತ್ತಾ. ಅವಂದ ಅವನಿಗೆ ರಿಪೇರಿ ಮಾಡ್ಕೊಳಕ್ ಬರಲ್ಲ. ಅವಂದ ಹಿಂಗಿದ್ದದ ಹಿಂಗಾಗ್ಯದ ಕ್ಲಚ. ಆ ಮಗ ನಿಂದೇನ್ ರಿಪೇರಿ ಮಾಡ್ತಾನ? ರಿಪೇರಿ ಮಾಡೋ ಮುಸುಡಿ ಆ ಮಗನ ಮುಸುಡಿ.
ಏ, ಏನಾಗೈತಿ ನೋಡಿ, ಚಂದ ಅದಾನ.
ಆಹಾ.
ವಾಪಸ್ ವಾಪಸ್ ಕೊಡಲ್ಲ.
ಈ ಕ್ಲಚ ಬಿರಿಕೆ ನೆನಪು.
ಹಿಂಗ್ ಹಿಂಗ್ ಬೇಡ ನಮಗೆಲ್ಲ, ಎಂಜಲಾಗೈತೆ ಅದು.
ಅದೆಲ್ಲ ಕೊಟ್ಕೊಂಡು ಹಂಗೆ ಆಗ್ಯದ.
ಒಲ್ಲೆ ಚೀ.
ನೀರೇನ್ ಸುದ್ದಿದೆ ಮಗನ? ಕಾಲೇಜ್ ಹುಡುಗ ಸ್ಕೂಟಿ ಬಂದ್ರ ಇದ್ದು ಎಲ್ಲ ಕೆಲಸ ಬಿಟ್ಟು ನಾ ಏನ್ ಜೊಲ್ಲ ಅವ್ರಿಂದ ಹೋಗ್ಬಿಡ್ತಿ. ಪಂಚರ್ ಆಲಿಕಂದ್ರು ಅದ ಪಂಚರ್ ಮತ್ತೊಂದು ಪ್ಯಾಚ್ ಬಡದ ಮಗಾನಿ.
ಅಲ ಬಡ್ಡಿ ಮಗನ, ಚೊಡ್ಡಿ ಮಾರಿ ದ್ವಾರ ಬಾಗ್ಲಿ ಗಾಡಿ ಹತ್ತಿ ಡಿಕೆನ್ ಬಲ್ಲಿ ಹೋಗಿ ಉದ್ರಿ ಚಾಯ್ಸ್ ಕುಡುದು ಅಗಶ ಹಂದಿ ಬಿದ್ದಂಗ ಬಿದ್ದಿ ಮಗನ. ಹಂದಿ ಹಿಡಿಯೋರು ಬಂದಾರ ಅಂದ್ರು ಹೇಳಲಗಿ. ಗಾಡಿ ಮಾಲಕ ಫೋನ್ ಹಚ್ಚೋರ ಪಂಚರ್ ಆಗ್ಯದತ್ತ ಸುಳ್ಳು ಹೇಳಿದ ಮಬ್ಬ ಹಡಿಸಿಕೊಂಡ ನೀ.
ಅಲಾ ಮಗನ, ಅಗಸ್ಯಾ ತರಬಿದ ಗಾಡಿಗೆ ಮರುಟ್ಲೆ ಬಂದು ಗಚ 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 ಡಬಲ್ಲೆ ಚುಚ್ಚಿ ಪಂಚರ್ ಹತ್ರ ಬಂದ್ರ ಮುಳ್ಳಟ್ ಪಂಚರ್ ಆಗಿತ್ತು ಸುಳ್ಳು ಹೇಳಿದ ಮಗಾನಿ.
ಅಯ್ಯಯ್ಯೋ ಯವ್ವ, ಇವ್ರ ಮಾತು ಕೇಳ್ಕೊತಿದ್ರ ಹುಚ್ಚ ಹಿಡಿತು ನನಗ. ನಾ ಹೊಕ್ಕಿನಪ್ಪ.
ಏ ಏ, ಬಾ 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 ಇಲ್ಲಿ, ಹಂಗೆ ಗೊತ್ತ ಬಾ ಇಲ್ಲಿ, ಬಾ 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 ಹೊರಗ್ ಬನ್ನಿ ಏನು? ಏ ಹೋದ್ರ ಹೊರಗೆ ಯಾಕೆ ವಾರ
ನಾ ಹೊರಟ್ರೆ ಹೊಯ್ಕೋತ ಹೋಗಕ್ ಬಿಟ್ಟು ಬಿಡ್ತೇನ? ಬ್ಯಾಡ ಅನ್ಬೇಕು ನೀ. ಹೋಗ್ಬೇಡ, ಇಲ್ಲ ಮಾಡೋದೈತೆ ಅನ್ಬೇಕು ನಾಟಕ.
ಈ ಬರ್ದಿವಲ್ಲ ಒಬ್ಬನ ಹೇಳ್ತಿದ್ದೆ.
ಏನ್ ನಿನ್ನ ಅವ್ನು ಏನ್ ಮಾಡ್ತಿ? ವಾಪಸ್ ವಾಪಸ್ ಇದ್ದಾಗ ಏನ್ ಡಬ್ಬ ಹಾಕಿದ್ದಿ ಬಿಡ ನೀ. ಬರೀ ನಾಚ್ಕೊಳ್ಳೋದು ಬಿಟ್ರೆ ಏನು ಗೊತ್ತಿಲ್ಲ ಅವ್ನು. ಅಯ್ಯೋ, ಇವ್ರ ಮಾತಿಗೆ ಹುಚ್ಚ ಹಿಡಿತಿತ್ತು ನನಗೇನು.
ಹುಚ್ಚಿಡಕತ್ತೈತಿ ಹಂಗ್ರ ಮತ್ತೆ ಲೇಟ್ ಮಾಡ್ತಿ ಗಿಡ್ಡಿ ಒಂದ್ ಜಾಡ್ಸೆ ಬಿಡು.
ಏನಂದಿ?
ಏನೋ ಏನತ್ತೋ ಏನಂದಿ ನನಗೆ?
ಏಯ್ ಗಿಡ್ಡ ಬೇಡ ಹುಡುಗಿ.
ನನಗೊಂದ್ ಜರ ಹುಚ್ಚಿರ್ತ.
ನನಗೆ ಎಲ್ಲ ಅನ್ನಗ್ರ ಗಿಡ್ಡಿ ಅನ್ಬೇಡ.
ಯಾಕ ಯಾಕ?
ನಾ ಅದೀನಿ.
ಗಿಡ್ಡಿ ಹಿಡಿದಿಟ್ಟೆ ತನ ತ್ರಾಸ ಆಗುತ್ತ.
ಹಾ.
ನೀ ತ್ರಾಸ್ ಮಾಡ್ಕೋಬೇಡ, ನಾ ಅದೀನಿ.
ಎಲ್ಲ ಕಾಣುತ್ತ.
ಏಯ್, ನಾ ಹುಡುಗಿ ನಾನು ಹೋಗ್ಬೇಡ.
ನಿಮ್ ಅಕ್ಕ ಮುಂದೆ ಕೂತಾಳ, ನಾ ಅಲ್ಲ. ನಾ ತಂಗಿ ಅದೀನಿ.
ಹಾ, ಜಾಡ್ಸಂದ್ರ.
ಬೋರಂಗಿ ಬೋರಂಗಿ, ಮುಟ್ಟಿದರ ನೀ ಮೋಸಂಬಿ, ನನ್ನ ಬಾಳ ಹಚಗೊಂಡಿ, ಹತ್ತ ಬಾರ ಪ್ರೀತಿಯ ಬಂಡಿ, ಮುಖಬಾರಿ ಮಾಡಕೊಂಡಿ, ಮುಖಬಾರಿ ಮಾಡಕೊಂಡಿ, ಈಗ್ಯಾಕ ಶತಗೊಂಡಿ?
ಮೇಡಮ್ ಮಾರ, ಮೇಡಮ್ ಮಾರ, ಡ್ರೆಸ್ ಭಾರಿ ಹೊಲಿಸಿರಿ.
ಹೇಳ್ರಿ ಮಾಸ್ತರ. ಮೊನ್ನೆ ಮುಂಬೈಗೆ ಹೋಗಿ ತಂದೀನಿ.
ಕಳೆದು ಹೋಗಿ ನೋಡುನು. ಏನ್ ಮಾತಾಡ್ತೀವಪ್ಪ?
ಬೋರಂಗಿ ಬೋರಂಗಿ, ಮುಟ್ಟಿದರ ನೀ ಮೋಸಂಬಿ, ನನ್ನ ಬಾಳ ಹಸಗೊಂಡಿ, ಹತ್ತ ಬಾರ ಪ್ರೀತಿಯ ಬಂಡಿ, ನನ್ನ ಬಾಳ ಹಸಗೊಂಡಿ, ಹತ್ತ ಬಾರ ಪ್ರೀತಿಯ ಬಂಡಿ, ಮುಖವಾರಿ ಮಲಕೊಂಡಿ, ಮುಖವಾರಿ ಮಲಕೊಂಡಿ, ಈಗ ಕಶಟಗೊಂಡಿ. ಬೋರಂಗಿ ಬೋರಂಗಿ, ಮುಟ್ಟಿದರ ನೀ ಮೋಸಂಬಿ. ಈ ಪ್ರೀತಿ ಐತಿ ದೂರ.
ಏ
ಇವನದು ಇಂದ್ರನ ಜಾತಕ, ರಾಜರಲ್ಲಿ ವಿಷ್ಣುವರ್ಧನನ ಜಾತಕ, ರಸಿಕತೆಯಲ್ಲಿ ಮನ್ಮಥನ ಜಾತಕ, ಮನುಷ್ಯರಲ್ಲಿ ಬಿಲ್ಗೇಟ್ ಜಾತಕ. ಒಟ್ಟಿನಲ್ಲಿ ಇವನು ಹಾಳಾಗಿರುವುದಿಲ್ಲ.
ಛೇ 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 ಛೇ, ಸಾಕ್ ಸಾಕಾಗ್ ಹೋಗ್ಯದ ನೋಡ್ರಿ. ಅಲ್ರಿ, ಈ ಬಡ್ಡಿ ಕಂತ್ರಿ ಅಂದ್ರ ಸುತ್ತ ಹತ್ತು ಹಳ್ಳಿನೇ ಗಡ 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 ನಡುಕ್ತೈತ್ರಿ. ಈಗ ಒಬ್ರು ಮರ್ಯಾದೆನೆ ಕೊಡುವಲ್ಲಂಗ ಆಗೈತ್ರಿ. ಅಲ್ಲಪ್ಪ ಮೊತ್ತಾಕ್ಷ ಇದ ಒಂದ್ ಮುಂಜಾನೆ ನನ್ನ ಮಗಳು ಮಾರಿ ನೋಡ್ ಹೋಗ್ಯಾಳ. ಹೋಗುವ ಹೊತ್ನ್ಯಾಗ್ರಿ ಸಜ್ಜಿ ರೊಟ್ಟಿ, ಹಸಿ ಮೆಣಸಿನಕಾಯಿ ಚಟ್ನಿ, ಮತ್ತ ಎಳ್ಳಿ ಎಣಗಾಯಿ ಬದನಿಕಾಯಿ ಪಲ್ಯ ಮಾಡಿಟ್ಟು ಹೋಗವ ಅಂತಂದ್ರು ಅವಳು ಮಾವಿನಕಾಯಿ ಸೀಕರಣೆ ಮಾಡಿಟ್ಟು ಹೋಗ್ಯಾಳ್ರಿ. ಹೋಗೋದು ಹೋಗ್ಯಾದ, ಯಾಕೆ ಹೋಗಲಕ್ರಿ? ಆದ್ರ ವಾದಕ್ಕಿಗೆ ಸಂತೆರ ಸಿಕ್ತು ಏನ್ ಇಲ್ಲೋ? ಸಂತೆ ಕೂತ ಮಾಸ್ತರನ್ ಜೋಡಿ ಟೊಯ್ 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 ಕತೆ ಓಡ್ ಹೋದ್ಲು. ಒಂದು ಗೊತ್ತಾಗಲಾಗೈತ್ರಿ. ಅಲ್ರಿ, ಇಲ್ಲೊಂದ್ ನೋಡಿ ಯಾವ ಗಿರಾಕಿಗಳು ಹಿಂಗ ನಿಂತಾವಲ್ರಿ. ಒಂದು ನಮೂನೆ ಹೆಂಗ ಮಾಡಾಕತ್ತಾವಂದ್ರಿ. ಅಗಸ್ಯಾಗ ಒಂದು ನಾಯಿ ಹೊಂಟಿರ್ತದ ನೋಡ್ರಿ, ಹಿಂದ ಬೆನ್ ಹತ್ತಿ. ಹ್ಯಾಂಗ ಹೆಂಗ್ರಿ ಗಬ್ ಗೋಬು ಗಬಕ್ ಗಬ್ ಗೋಬು ಗಬಕ್ ಗಬ್ ಗೋಬು ಗಬಕ್ ಗಬ್ ಗೋಬು ಗಬಕ್, ಗಸ್ ಬುಸ್ ಗಸಕ್ ಗಸ್ ಬುಸ್ ಗಸಕ್ ಗಸ್ ಬುಸ್ ಗಸಕ್ ಅಂತೇಳಿ ನಡೆಸಿ ಬಿಟ್ಟಾವ್ರಿ ಮಠ ಮಠ ಮಧ್ಯಾಹ್ನದಾಗ. ಇನ್ನೊಂದ್ಸಾರಿ ಸರಾಗ ನೋಡ್ತೀನಿ ಅಂದ್ರಿ. ನೋಡಾಕ ಸಿಂಟೆಕ್ಸ್ ಸಣ್ಣ ಕಾಣ್ತೈತಿ, ಆದ್ರ ನಳಾರ ಎಡ್ಡು ಕುಂದ್ರಸ್ಯಾರಿ. ಯಾಕಿದ್ರಿಲ್ಲ ಅವ್ರ ವಿಷಯ ನಮಗೆ ಯಾಕ? ಇದು ಯಾಕೋ ನನ್ನ ಮಗಳು ತರಾನೇ ಕಾಣಕತ್ತ. ಸರಿಯಾಗಿ ನೋಡ ಬಿಡ್ತೀನ್ರಿ. ಅಯ್ಯೋ, ನೀನಾ ನನ್ನ ಕೂಸ?
ಫೋನಿಯಪ್ಪ ನಾನ ನಿನ್ನ ಕೂಸ. ಮತ್ತ ನಾ ಹಿಂಗ ಹಾದಿ ಹಿಡಿದು ಸಂತಿ ಮಾಡ್ಕೊಂಡ್ ಬರ್ಬೇಕಂತ ಹೊಂಟಿದ್ನ್ಯಾ.
ಹ್ಮ್.
ಇವ್ರು ಇವ್ರು ಅವ್ರೇನ್ ಮಾಡ್ದ?
ಏನ್ ಮಾಡಿದ್ರವ? ನೀ ಹೊಂಟಿದ್ದೆ ಹಾಲಕತ್ತಿದ್ದೆ ಈ.
ಸಂತಿ ಮಾಡ್ಕೊಂಡ್ ಬರ್ಬೇಕಂತ ಹೊಂಟಿದ್ನಿ, ಸಂತಿ ಮಾಡ್ಕೊಂಡ್ ಬರ್ಬೇಕಂತಿದ್ದೆ.
ಹ್ಮ್, ಹೇಳ.
ಮುಗಿತಟ್ಟ ನಿನ್ನ ಪೋಚ.
ಅಲ್ಲವ, ಈ ಕುರ್ಸಾಲೆಗಳು ಏನಾರ ನಿನ್ನ ಸಂತಿ ಚೀಲಕ್ಕ ತೂತ್ ಗೀತ ಹಾಕಿದ್ರ ಮತ್ತ?
ಆ. ಯಪ್ಪ ಡ್ಯಾಡಿ,
ಸರಿಯಾಗಿ ನೋಡ್ಕೊಂಡಿಲ್ಲ ನೋಡು ನೀನು ಅವನ ಚೀಲಾನ.
ಅಲ್ಲಪ್ಪ, ನಾ ಇನ್ನು ನನ್ನ ಚೀಲ ಅವ್ರಿಗೆ ತೋರ್ಸೇ ಇಲ್ಲ. ಅವ್ರ ಹೆಂಗ ಹರಿತಾರ, ತೂತ್ ಕೆಡ್ತಾರ.
ಸಂತ್ರಿಯವ್ರ ನಾವ್ಯಾಕ ತೂತ್ ಹಾಕುವಂತ ಕೆಲಸ ಮಾಡಮ್ರಿ? ಮೊದಲೇ ತೂತ್ ಅಲ್ಲಿ
ಏ, ಇನ್ನ ಸಣ್ಣದೈತಪ್ಪ ನಂದು.
ಚೀರಿಗೆ ಶೇಖರ್ ಶೇಖರ್ತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ತಗೋರಿ, ನಾಲ್ಕು ಜೋಡಿ ಒಗಿರಿ.
ಅದೇ ತೂತಿಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಒಂದ್ ಜರ ಪ್ಯಾಚ್ ಮಾಡಿ ಹಚ್ಬಿಟ್ಟು ಬಿಡ್ತೇವ್ರಿ.
ಹಚ್ಚಿ.
ಲೇ ಮಗನ, ಎಣ್ಣೆ ಹಚ್ಚಿ ಮಾಡ್ತೀವೋ ಏನ್ ಕುಂಬಳ ಹಚ್ಚಿ ಮಾಡ್ತೀವೋ ಗೊತ್ತಿಲ್ಲ ಮಗನ. ಏನ್ ನೋಡಲೇ, ಏನಾರ ನನ್ನ ಸಂತಿ ಚೀಲಕ್ಕ ಕೈ ಹಾಕಾಕ ಬಂದಿ ಅಂದ್ರ ಮಗನ. ಅಲ್ಲ, ತಂದಿರೋದ್ರ ಒಂದ್ ತೊಟ್ಟಕರ ಕಿಮ್ಮತ್ತರ ಐತಿ ಇಲ್ಲ?
ನೀ ಯಾವ್ರ ಹಂದಿ?
ಅಂದ್ರೆ ಮಾತಾಡ್ಕೊತ ನಿಂದ್ರ, ಮಾತಾಡ್ತೀನಿ ಸ್ವಲ್ಪ ನಿಂತ್ಕೋ.
ನೀನು ಚೂಳಿದಿ ನೋಡು ನೀ.
ಲೇ ಮಕ್ಕಳೇ, ಏನ ನೋಡಿಲ್ಲ, ಎಣ್ಣೆ ಬಿಟ್ಟು ಒಂದ್ ಮಾಡ್ತೀವೋ ಗೊಣ್ಣಿ ಬಿಟ್ಟು ಒಂದ್ ಮಾಡ್ತೀವೋ ಗೊತ್ತಿಲ್ಲ ಮಗನೇ. ಏನಾರ ನಾನು ಸಂತಿ ಚೀಲಕ್ಕೆ ಇಲ್ಲ ಐತ್ ನೋಡು, ಆ ಸಂತಿ ಚೀಲಕ್ಕೆ ಏನಾರ ಕೈ ಹಾಕಾಕ ಬಂದಿ ಅಂದ್ರ ಮಗನೇ.
ದಪ್ಪ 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 ದಪ್ಪ. ಸಂತಿ ಚೀಲಿ ಎಲ್ಲೈತಿ?
ಎಲ್ಲಿಟ್ಟಿ ಅಂದ್ರೆ ಮತ್ತ?
ನೀ ಎಲ್ಲಂದಿ?
ಇಲ್ಲ ಅಂದೆ, ನಿನ್ ಬಳಿ ಅದಕ್ ಮಾಡಿದ್ದೇನ?
ನಿನ್ನವನ ಎಡಕ್ಕೆ ಹಿಡಿದು ನೆಲಕ್ಕೆ ಬಡ್ದೀನಿ.
ಏ ಸುಮ್ಮನೆ.
ಆ, ಇಲ್ಲೈತಿ.
ಏನ್ ನೋಡಿಲೆ, ಏನಾರ ನಾವು ಸಂತಿ ಚೀಲಕ್ಕೆ ಕೈ ಹಾಕಾಕ ಬಂದಿ ಅಂದ್ರ ಮಗನ, ಮತ್ತ ಸಂಧಿ ಸಂಧಿ ತಿರುಗ್ತಾವಲ್ಲ ಹಂದಿ ಹೆಂಗ ಸಂಧಿ ಸಂಧಿ ತಿರುಗ್ತಾವಲ್ಲ, ಬಿದ್ದೋಡಿ ಹಿಡ್ಕೊ ಹಿಡು ಪಡೆಯಲ್ಲ.
ಇಲ್ರಿ ಮಾವರ,
ಎಲ್ಲಿ ನೋಡಿದೆ ಹಂದಿ ಹೆಂಗ ಜಾಡ್ಸಿ ಒದಿಬೇಕಾಗದ ಮಕ್ಕಳೇ, ಹುಷಾರ.
ಇಲ್ರಿ ಮಾವರ, ನಿಮ್ ವಸ್ತು ಹಾಳಾತಂದ್ರ ಅದ್ರ ಕಾಳಜಿ ಹೇಳಕ್ ಬಂದ್ರ ಅದೇನಾತಲ್ರಿ, ಹಾಳಾಗ್ ಹೋಲಕ್ ಬಿಡ್ರಿ, ನಮ್ಗೇನಾತದ?
ಚಾಕುವನ್ನು ನಿಮ್ಮ ಅಪ್ಪ ಚಾಕು.
ಲೇ ಮಗನ, ಇವೊಬ್ಬ ಒಂದು ಕಂಠದ ಕೈ ಆಡ್ತದ್ರಿ, ಒಂದ್ ಇನ್ನೊಂದು ಯಾರ ತೂತಿಗೆ ಪ್ಯಾಚ್ ಬಡಿತದ್ರಿ. ಇಂಥ ಅಬರುಗಳ ಜೊತೆ ನಮ್ಮದೇನ್ ಮಾತ್ರೆ ಯವ ಮಗಳ ನಡಿ ನಾವು ರೈಟ್ ರೈಟ್ ಹೇಳೋಣ ನಮ್ಮ ಗಾಡಿಯನ್ನ.
ನೀ ಮುಂದ್ ರೈಟ್ ರೈಟ್ ಅಂದ್ರೆ ನಾ ಹಿಂದ್ ಬರ್ತೀವಿ.
ಇಲ್ಲವ್ವ, ನಾ ಬಿಡುದಿಲ್ಲ.
ಬಿಡು ಮಾವ, ಬಿಡು.
ನಿಂದು ಒಂದು ಜನ್ಮ.
ಏನಂತೀಯ?
ಎಲ್ಲರ ಬಿದ್ದು ಸಾಯಬಾರ್ದ ನೀ ನನ್ನಪ್ಪ, ಎದಕ್ಕಾರ ಗಂಟು ಬಿದ್ದಿ ಹೋಗ.
ಇಲ್ಲ ಅಂದ್ರೆ ಇಲ್ಲ, ನಾ ಬಿಡು ಮಗನ.
ಯಪ್ಪ.
ಏನ್ ಬೇಡವ್ವ, ಬೇಡ. ಸುಮ್ಮನೆ ನನ್ನ ಜೊತೆ ಬಾ, ಹಿಡ್ಕೊ ನನ್ನ ಜುಟ್ಟ.
ಹಾ. ನಾ ಹಿಡ್ಕೊಳಕ್ ನನಗ ಅದ ಬೇಕ. ನನಗ ಅದ ಬೇಕ.
ಮನೆ ಕೊಡ್ತೀನಿ ಬಾ, ಮನೆ ಕೊಡ್ತೀನಿ ಬಾ, ಮನೆ.
ಏ ನಿಮ್ಮ ಅಪ್ಪ ಮಗನೇ ಅನ್ರೋಡ್ ಹಾಕಿಲ್ಲ.
ಮತ್ತೆ ಇಲ್ಲ, ನಾ ಬಿಡಲ್ಲ. ಬಾ, ಬಾ.
ಅಲಾ ಕಂತ್ರಿ, ಕಡೆಗೂ ನಿನ್ ಮಗಳ ಬೆನಚ್ಕೊಂಡದ ಯಾವ ಮಗನ? ಹೋಗ್ ಹೋಗು. ಊರಿಗೆ ಬಂದಕ್ಕಿ ನೀರಿಗೆ ಬರದ ಇರ್ತಾವನು. ನಾವು ಅಲ್ಲಿ ಅಕ್ಷಯ ನಿಂತಿರ್ತೀವಿ.
ನಾವ್ ಎಂತೆಂತ ಮುದುಕಿಯರಿಗೆ ಬಿಟ್ಟಿಲ್ಲ, ಇನ್ ಈಕಿಗೆ ಬಿಡ್ತೇವ?
ನೋಡುದ್ರ ಗಿಡದ ಹಣ್ಣೇ ಬಿಡಲ್ಲ ನಾವು, ಇನ್ನು ಕಣ್ಣಿಟ್ಟು ಹೆಣ್ ಬಿಡ್ತೀವ?
ಹೋಲ್ ಬಿಡು ಲೇ ದೋಸ್ತ. ಆಕಿ ಮಗನ ಒಂದ್ ಐಡಿಯಾ ಮಾಡೋದಿತ್ತು, ಒಂದ್ ಹೆಡಿಗೆ ತಗೊಂಡ್ಬಿಡ್ದಿತ್ತು ಆಕಿ ಮುಚ್ಚಿಡ್ಲಾಕ. ನಾಳೆ ಒಂದ್ ಹೆಡಿಗೆ ಹೊಲಿಸಿ ಬಿಡುಂತ ದೋಸ್ತ. ಊರಾಗೆಲ್ಲ ಕ್ರೋಜರ್ ಟಮ್ಟಮಿ ಮಾಡ್ಕಂಡೆ ಪ್ರಿಯವ ಅಗ್ದಿ ಹಾಯಿ ಹಂಗಾತ್ ಮಕ್ಕೊಂದು ಹಿಪ್ಪರಿಗೆ MSL ಹೋಗಿ ಬಿಡು ಮಗ ನಡಿ. ಮೋಸಳಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ನಂಬಲಿಲ್ಲ ಹುಡುಗ್ಯಾರ.
ಮುಳಸಾವಳಗಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಗೊಂಡಾಕಿ ಪಾದಳಲ್ಲ ಬಲದೂರ. ನಾ ಬಾಳ ಹಚ್ಚಗೊಂಡಾಕಿ ಪಾದಳಲ್ಲ ಬಲದೂರ. ಮುಳಸಾವಳಗಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಮುಳಸಾವಳಗಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲದೂರ.